ಕುರುರುದ್ಧರೇ, ನೀವು ಇವರನ್ನು ಈಗಲೇ ದಹನ ಮಾಡದೆ ಹೋದರೆ ನಿಮ್ಮ ವಿಖ್ಯಾತ ವಂಶದ ಗೌರವವನ್ನು ಹೇಗೆ ರಕ್ಷಿಸಿಕೊಳ್ಳಬಲ್ಲಿರಿ? ನಿಮ್ಮ ಕಣ್ಣುಗಳ ಮುಂದೆ ನಡೆಯುತ್ತಿರುವ ಈ ಅತ್ಯಾಚಾರವನ್ನು ನಿಲ್ಲಿಸುವ ಇಚ್ಛೆ ಇದ್ದರೆ ಈಗಲೇ ದುರ್ಯೋಧನ, ದುಶ್ಯಾಸನ, ಶಕುನಿ ಈ ಮೂರು ಜನರ ಬಂಧನವನ್ನು ಇಟ್ಟು ಪಾಂಡವರೊಡನೆ ಸಂಧಿ ಮಾಡಿಕೊಳ್ಳಿ. ಈ ಮಾನವ ಜೀವಕೋಟಿಯನ್ನು ಈ ರಕ್ತ ಪ್ರಳಯದಿಂದ ಉದ್ಧರಿಸುವುದಾದರೆ ನಾನು ಹೇಳಿದಂತೆಯೇ ಮಾಡಿರಿ.
ಕುಮಾರನಲ್ಲಿ ವಿದುರ, ಹೋಗು, ಕುಮಾರನನ್ನು ಕರೆದಿತ.
ಯಾರು ನನ್ನನ್ನು ಕರೆಸಿದವರು? ಯಾರು ನನ್ನನ್ನು ಕರೆಸಿದವರು?
ನಾನು ಪುತ್ರ, ಏಕೆ ನನ್ನ ಮಾತನ್ನು ಕೇಳುವ ಇಷ್ಟವಿಲ್ಲವೋ?
ಅಮ್ಮ,
ಕುಮಾರ, ಕಂದ, ಮಾತೆಯ ಮಾತನು ಆಲಿಸುವೀರ. ಕುಮಾರ, ಮಾತೆಯ ಮಾತನು ಆಲಿಸುವೀರ, ದುರಧೀರನೆನೆ ಧೈರ್ಯದಿ ಬಾಳೆ, ದುರಧೀರನೆನೆ ಧೈರ್ಯದಿ ಬಾಳೆ, ದುರಧೀರನೆನೆ ಧೈರ್ಯದಿ ಬಾಳೆ ತನಯ, ದುರಧೀರನೆನೆ ಧೈರ್ಯದಿ ಬಾಳೆ ತನಯ, ಭಾರತ ಕುಲ ತಿಲಕ, ಓ ತನಯ, ಭಾರತ ಕುಲ ತಿಲಕ. ಕುಮಾರ ದುರ್ಯೋಧನ, ನನ್ನ ಮಾತನ್ನು ಕೇಳು ಕಂದ. ಆ ಪಾಂಡವರಲ್ಲಿನ ವೈರತ್ವವನ್ನು ಬಿಟ್ಟು ಅರ್ಧ ರಾಜ್ಯವನ್ನು ಅವರಿಗೆ ಕೊಟ್ಟು ಸಮಾನ ಭಾವದಿಂದ ಭೂಮಿಯನ್ನಾಳು ಕಂದ.
ಪುನಃ ಅದೇ ಮಾತು. ಅಮ್ಮ, ನಿನ್ನ ಪುತ್ರನಾಗಿ ಜನಿಸಿದ ನಾನು ಕ್ಷತ್ರಿಯ ಧರ್ಮವನ್ನು ತ್ಯಜಿಸಲೇ ತಾಯಿ? ಇಲ್ಲ, ಇಲ್ಲ. ಜಗತ್ತೆಲ್ಲವೂ ಪ್ರತಿಭಟಿಸಿದರು ಧರ್ಮ ದುರ್ಯೋಧನನೆಂದಿಗೂ ಧರ್ಮಚಿತನಾಗುವುದಿಲ್ಲ. ಭಯವೇಕೆ ಬಿಡು ಮಾತೆಯೇ, ನನ್ನ ಛಲದಲ್ಲಿ ಬಲದಲ್ಲಿ ಅನುಮಾನವೇ, ಭಯವೇಕೆ ಬಿಡು ಮಾತೆಯೇ.
ಭಯವೇಕೆ ಬಿಡು ಮಾತೆ, ನನ್ನ ಛಲದಲ್ಲಿ ಬಲದಲ್ಲಿ ಅನುಮಾನವೇ, ಭಯವೇಕೆ ಬಿಡು ಮಾತೆ, ಮೆರೆಯುವೆ ಶೌರ್ಯದಿ ಜಯವನ್ನು ತರುವೆ, ಮೆರೆಯುವೆ ಶೌರ್ಯದಿ ಛಲವನ್ನು ಬಿಡದೆ, ಧರೆಯೋಳ್ ಧರ್ಮಕ್ಕೆ ಜಯವನ್ನು ತರುವೆ. ಅಮ್ಮ, ಧರೆಯೋಳ್ ಧರ್ಮಕ್ಕೆ ಜಯವನ್ನು ತರುವೆ, ದುರುಳ ಪಾಂಡವರನ್ನ ರಣದೊಳು ಬಲಿ ಕೊಡುವೆ. ಅಮ್ಮ, ದುರುಳ ಪಾಂಡವರನ್ನ ರಣದೊಳು ಬಲಿ ಕೊಡುವೆ, ಘನತರ ಶೌರ್ಯದಿ ಮೆರೆಯುತ್ತಲಿರುವೆ. ಅಮ್ಮ, ಘನತರ ಶೌರ್ಯದಿ ಮೆರೆಯುತ್ತಲಿರುವೆ, ಭಯವೇಕೆ ಬಿಡು ಮಾತೆ, ನನ್ನ ಛಲದಲ್ಲಿ ಬಲದಲ್ಲಿ ಅನುಮಾನವೇ, ಭಯವೇಕೆ ಬಿಡು ಮಾತೆ. ಈ ಪರಿಪರಿ ವಿಧದಲ್ಲಿ ನೀ ಹೊಗಳುವೆ ಪಾಂಡವರ. ಅಮ್ಮ, ಈ ಪರಿಪರಿ ವಿಧದಲ್ಲಿ ನೀ ಹೊಗಳುವೆ ಪಾಂಡವರ, ಸಾಕು ನಿನ್ನ ನೀತಿ ವಾಕ್ಯ, ಸಾಕು ನಿನ್ನ ನೀತಿ ವಾಕ್ಯ, ಕುರುಪತಿಗೆ ಧಾರೆಯೊಳಗೆ ಸಮರಿಯರೆ, ಭಯವೇಕೆ ಬಿಡು ಮಾತೆ, ನನ್ನ ಛಲದಲ್ಲಿ ಬಲದಲ್ಲಿ ಅನುಮಾನವೇ, ಭಯವೇಕೆ ಬಿಡು ಮಾತೆಯೇ, ಭಯವೇಕೆ ಅಮ್ಮ, ಭಯವೇಕೆ ಜನನಿ, ಭಯವೇಕೆ ಬಿಡು ಮಾತೆಯೇ. ಕೃಷ್ಣ, ಪಾಂಡವರು ರಾಜ್ಯವನ್ನು ಅಪೇಕ್ಷಿಸುವುದಾದರೆ ಅದು ದೊರಕುವುದು ರಣರಂಗದಲ್ಲಿ, ಕ್ಷತ್ರಿಯ ಆಸ್ಫಲದಲ್ಲಿ, ವೀರರಥಿಕರ ಘೋಷದಲ್ಲಿ. ನನಗಿನ್ನು ಸಮಯವಿಲ್ಲ.
ಕುಮಾರ, ಸಮಯವಿಲ್ಲ. ಅಧರ್ಮ ಸುರೆಯಿಂದ ಉನ್ಮತ್ತನಾದವನಿಗೆ ಧರ್ಮಾಚರಣೆಯಲ್ಲಿ ಸಮಯವೆಲ್ಲಿಹುದು? ಹತಭಾಗ್ಯ ಕುಮಾರ, ಇಷ್ಟೊಂದು ಅಸಹನೆಯಿಂದ ಕೂಡಿದವನಾಗಿ ಅಖಂಡ ಸಾಮ್ರಾಜ್ಯವನ್ನು ಆಳುವೆಯೋ? ಸಾಧ್ಯವಿಲ್ಲ, ಎಂದಿಗೂ ಸಾಧ್ಯವಿಲ್ಲ.
ಅನರ್ಥವಾಯಿತು, ಅನರ್ಥವಾಗಿತ್ತು.
ದುರ್ಯೋಧನನ ದರ್ಪವು ಇಷ್ಟೊಂದು ಮಿತಿ ಮೀರಿತೆ. ವಾಸುದೇವ, ಇದೋ ಇದೋ ನಿನಗೆ ಕೈ ಜೋಡಿಸಿ ಬೇಡುವೆನು. ಕೂಡಲೇ ಈ ಸ್ಥಾನವನ್ನು ತ್ಯಾಗ ಮಾಡು ಪ್ರಭು, ಹೊರಟು ಹೋಗು ಪ್ರಭು.
ರಾಜಮಹಿಷಿ, ನಾನು ಈ ದುರ್ಯೋಧನ ಎದುರೇ ಇಲ್ಲಿಂದ ಪಲಾಯನ ಮಾಡಲಿ? ಅದೆಂದಿಗೂ ಆಗತಕ್ಕ ಮಾತಲ್ಲ. ಕಂಸ ಶಿಶುಪ ದಾನವರನ್ನು ಲೀಲಾ ಮಾತಿನ ಸದೆಪಡೆದ ಕೃಷ್ಣನು ಒಬ್ಬ ಸಾಮಾನ್ಯ ದುರ್ಯೋಧನ ಎದುರಲಿ. ರಾಜಮಹಿಷಿ, ಈ ಚಕ್ರದಲ್ಲಿ ಎಷ್ಟೊಂದು ಶಕ್ತಿ ಇದೆ ಎಂಬುದು ನೀನು ಬಲ್ಲೆಯ? ಇದರ ಒಂದಲ್ಪ ವರ್ತದಿಂದ ಜಗತ್ತಿನ ಪ್ರಳಯವು ಪ್ರಾರಂಭ ಆಗುವುದು. ಇಂತಹ ಕೋಟಿ ಕೋಟಿ ದುರ್ಯೋಧನರು ಗದಾಪ್ರಾಣನಲ್ಲಿ ಮಣ್ಣಿನಲ್ಲಿ ಬಿದ್ದು ಉಡುವಾಡುವರು. ಇಂತಹ ನಾನು ಒಬ್ಬ ಸಾಮಾನ್ಯ ದುರ್ಯೋಧನಿಗೆ ಎದರಲಿ? ಅದೆಂದಿಗೂ ಆಗತಕ್ಕ ಮಾತಲ್ಲ.
ವಾಸುದೇವ, ಭಯಕ್ಕಾಗಿ ಹೇಳಲಿಲ್ಲ. ದಾನವ ವಿಜಯಿ ಯದುಪತಿಗೆ ಶತ್ರುಗಳ ಭಯವೇ. ಭಯಕ್ಕಾಗಿ ಹೇಳಲಿಲ್ಲ ವಾಸುದೇವ. ನೀನು ಈ ಭಕ್ತಳ ಪ್ರಾರ್ಥನೆಯನ್ನು ಮನ್ನಿಸು. ಕೂಡಲೇ ಈ ಸ್ಥಾನವನ್ನು ತ್ಯಾಗ ಮಾಡು ಪ್ರಭು.
ಅಮ್ಮ, ನನ್ನ ಮಾತಿನಂತೆ ನಾನು ಇಲ್ಲಿಂದ ಹೇಡಿಯಂತೆ ಪಲಾಯನ ಮಾಡುವೆನು. ನಾನು ಯಾವ ಯಾವ ಮಹತ್ತರವಾದ ಆಶೋತ್ತರಗಳಿಂದ ಇಲ್ಲಿಗೆ ಬಂದನೋ ಅದು ದೀಪವನ್ನು ಮುಟ್ಟಿದ ಪತಂಗದಂತೆ, ಬಿರುಗಾಳಿಗೆ ಸಿಕ್ಕಿದ ಹುಲ್ಲುಕಡ್ಡಿಯಂತೆ ಕ್ಷಣ ಮಾತ್ರದಲ್ಲಿ ನಷ್ಟವಾಯಿತು. ಆದರೂ ಚಿಂತೆ ಇಲ್ಲ, ನನ್ನಿಂದ ಹೇಡಿಯಂತೆ ಪಲಾಯನ ಮಾಡುವೆನು.
ಇನ್ನೆಲ್ಲಿಗೆ ಪಲಾಯನ? ಕೃಷ್ಣ ಸಹೋದರ, ಬಂಧಿಸು,
ಅಗ್ರಜ,
ಖಡ್ಗಗಳನ್ನು ಹರಿದು.
ಯಾರನ್ನು ಬಂಧಿಸುವ ಮಂದಮತಿಗಳ? ಬಟ್ಟೆಯಿಂದ ಬೆಂಕಿಯನ್ನು, ಬೀಸಣಿಗೆಯಿಂದ ಗಾಳಿಯನ್ನು, ಮರಳಿನಿಂದ ಸಾಗರವನ್ನು ಪ್ರತಿಬಂಧಿಸುವೆಯ? ಇಂದ ಆಗುವುದಿಲ್ಲ ಇದು. ಈಗ ನನ್ನನ್ನು ಬಂಧಿಸಿರಿ. ಜಾಗೃತಳಗನ ಯೋಗಮಾಯೆ.
ಸಹೋದರ ಬಂಧಿಸಿ.
ಅಗ್ರಜ,
ಸಹೋದರ, ಸಹೋದರ.
ಎಲ್ಲವೂ ಕೃಷ್ಣನ ಮಾಯೆ ಮಾಯೆ.